ಒಂದು ಆಸೆ ಇದು, ನಲ್ವತ್ತು ವರ್ಷಗಳಿಂದ ಒಂದ್ಸಲ ನಾನು Udupi ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ. ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು, ನಮ್ಮ ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿಗೆಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ಅಮ್ಮ ಕುಂದಾಪುರ ಅವರು ಅಂತೇಳಿ ನಾವು ಭಾಳ ಜೊತೆ ಹೇಳಿ ಸರ್ ಹಾಂ, ಸಣ್ಣದಿರುವಾಗ ಹೋಗಿದ್ರ ಆಚೆ?
ಹೌದು, ನಮ್ಮಮ್ಮ ಇನ್ the ರೀಜನೇ, ಈ ರೀಜನ್ಗೆ ಕುಂದಾಪುರ
ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ್ರ?
ಇಲ್ಲ ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಇಲ್ಲ. ಓಕೆ.
ಏನು ಅನಿಸ್ತು ಸರ್ ಮಠಕ್ಕೆ ಬಂದು?
ಮಠ ಮುಖ್ಯ ಅವರು
ಏನು ಏನು ದೇವರ ಹತ್ರ ಬೇಡ್ಕೊಂಡ್ರಿ?
ಮನಃಶಾಂತಿವಾಗಿದೆ.
ಏನು ಬೇಡ್ಕೊಂಡು?
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
Udupi ಊಟ ಹೇಗೆ ಅನಿಸ್ತು ಸರ್? ಎಲ್ಲ Udupi ಊಟ, Udupi ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, Udupi ಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು Udupi ಊಟ?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದು Udupi ಊಟ. ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ಮದು? ನಮ್ಮದೆಲ್ಲ ತುಂಬ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನ ಏನಾಗ್ತಿದ್ವು ಅದು. ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ ಇದೆ? ಟೆಂಪಲ್ ಬೇರೆ ಎಲ್ಲರೂ ಹೋಗ್ತಾ ಇದ್ದೀರಾ Udupi ಯಲ್ಲಿ?
ಅದು ಲಿಸ್ಟ್ ಹೇಳೋಕ್ಕಾಗಲ್ಲ.
ಅದ್ರಲ್ಲಿ ಹೇಳೋಕ್ಕಾಗಲ್ಲ.
ರಿಷಬ್ ಹೇಳಿ ಇಬ್ಬರ ಜೊತೆ.